ಇವತ್ತಿನ ವಿಡಿಯೋದಲ್ಲಿ ಗೌರಿ ಪೂಜೆ ಆದಮೇಲೆ ಈ ಕಥೆಯನ್ನು ಅಂದರೆ ಸ್ವರ್ಣಗೌರಿ ವ್ರತದ ಕಥೆಯನ್ನು ಕೇಳಬೇಕು ಅಥವಾ ಓದಬೇಕು. ಇನ್ನೇನು ಹತ್ರದಲ್ಲೇ ಇದೆ ಗೌರಿ ಗಣೇಶ ಹಬ್ಬ, ಅದಕ್ಕೋಸ್ಕರ ನಾನು ಸ್ವರ್ಣಗೌರಿ ವ್ರತದ ಕಥೆಯನ್ನು ತಿಳಿಸ್ತಾ ಇದ್ದೀನಿ. ಸ್ವರ್ಣಗೌರಿ ವ್ರತದ ಕತೆ ಬುಕ್ ಇಲ್ಲ ಅಂತ ಅನ್ನೋರು ಈ ವಿಡಿಯೋನ ಪ್ಲೇ ಮಾಡಿಕೊಂಡು ಕೂಡ ಕೇಳ್ಬೋದು. ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ ಅಥವಾ ಶೇರ್ ಮಾಡಿಟ್ಕೊಳ್ಳಿ, ಮುಂದೆ ಗೌರಿ ಹಬ್ಬಕ್ಕೆ ನಿಮಗೆ ಯೂಸ್ ಆಗುತ್ತೆ. ಏಕೆಂದರೆ ಎಲ್ರಿಗೂ ಕೂಡ ವ್ರತದ ಕತೆ ಬುಕ್ಕೇ ಆಗಿರ್ಬೋದು ಅಥವಾ ಸ್ತೋತ್ರಗಳ ಬುಕ್ಕೇ ಆಗಿರ್ಬೋದು, ಎಲ್ರಿಗೂ ಕೂಡ ಅವರಿರುವಂಥ ಜಾಗದಲ್ಲಿ ಸಿಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಂಡ್ರೆ ನಿಮಗೆ ಗೌರಿ ಹಬ್ಬಕ್ಕೆ ತುಂಬಾ ಯೂಸ್ ಆಗುತ್ತೆ. ಕೆಲವೊಂದು ವಿಡಿಯೋಗಳನ್ನ ನಾವು ಡೌನ್ಲೋಡ್ ಮಾಡಿಟ್ಕೊಂಡ್ರೆ ನಮಗೆ ಫ್ಯೂಚರ್ನಲ್ಲಿ ತುಂಬಾ ಉಪಯೋಗಕ್ಕೆ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ಈ ಕಥೆಯನ್ನು ಕೇಳೋಣ. ಅಥ ಶ್ರೀ ಸ್ವರ್ಣಗೌರಿ ವ್ರತದ ಕಥೆ. ಶ್ರೀ ಸೂತ ಮಹಾಮುನಿಗಳು ಶೌನಕಾದಿ ಋಷಿಗಳನ್ನು ಕುರಿತು, ಎಲೆ ಋಷಿಗಳಿರ ಕೇಳಿ, ಪೂರ್ವದಲ್ಲಿ ಕೈಲಾಸ ಮಂದಿರದಲ್ಲಿ ಸಿಂಹಾಸನದ ಮೇಲೆ ಉಮಾದೇವಿ ಸಹಿತ ಕುಳಿತುಕೊಂಡು ಸಿದ್ಧರಿಂದ ಗಂಧರ್ವಾದಿಗಳಿಂದ ಸೇವೆಯನ್ನು ಸ್ವೀಕರಿಸುತ್ತಿದ್ದ ಈಶ್ವರನನ್ನು ನೋಡಿ ದೇವಸೇನಪತಿಯಾದ ಕುಮಾರನು ತನ್ನ ತಂದೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಬಳಿಕ ಲೋಕ ಅನುಗ್ರಹಕ್ಕಾಗಿ ಪುತ್ರ ಪೌತ್ರ ಸೌಭಾಗ್ಯಗಳನ್ನು ಕೊಡುವ ವ್ರತವನ್ನು ಹೇಳಬೇಕೆಂದು ಪ್ರಾರ್ಥಿಸಿದನು. ಮಗನ ಪ್ರಾರ್ಥನೆಯನ್ನು ಕೇಳಿ ಈಶ್ವರನು, ಕುಮಾರನೇ ಕೇಳು, ನೀನು ಅರ್ಥಪೂರ್ಣವಾದ ವಿಚಾರವನ್ನೇ ಕೇಳಿರುವೆ.
ಅಂತಹ ಇಷ್ಟಕಾಮ್ಯಾರ್ಥಗಳನ್ನು ಕೊಡುವ ಶ್ರೀ ಸ್ವರ್ಣಗೌರಿ ವ್ರತವನ್ನು ಹೇಳುತ್ತೇನೆ ಕೇಳು.
ಪೂರ್ವದಲ್ಲಿ ಈ ವ್ರತವನ್ನು ಮಾಡಿ ಸಕಲ ಫಲಗಳನ್ನು ಪಡೆದವು. ಒಬ್ಬ ರಾಜನ ಕಥೆಯನ್ನು ಹೇಳುವೆನು. ಸರಸ್ವತಿ ನದಿಯ ಹತ್ತಿರ ವಿಮಲಾಪುರ ಎಂಬ ನಗರವನ್ನು ಚಂದ್ರಪ್ರಭಾ ಎಂಬ ರಾಜನು ಧರ್ಮಕ್ಕೆ ಚ್ಯುತಿ ಬರದಂತೆ ಆಳುತ್ತಿದ್ದನು. ಚಂದ್ರಪ್ರಭನಿಗೆ ಇಬ್ಬರು ಪತ್ನಿಯರಿದ್ದರು. ಹಿರಿಯ ಪತ್ನಿಯನ್ನು ರಾಜನು ಅತಿಯಾಗಿ ಪ್ರೇಮಿಸುತ್ತಿದ್ದನು. ಒಂದು ದಿನ ರಾಜನು ಬೇಟೆಗಾಗಿ ಕಾಡಿಗೆ ಹೋಗಿ ವ್ಯಾಘ್ರಸಿಂಹ ಮುಂತಾದ ಮೃಗಗಳನ್ನು ಸಂಹರಿಸಿ ಆಯಾಸದಿಂದ ಬಾಯಾರಿಕೆಗಾಗಿ ನೀರನ್ನು ಹುಡುಕುತ್ತಿರುವಾಗ ಜಲಾಶಯದ ಹತ್ತಿರ ಅರಳಿದ ಕಮಲ ಮುಂತಾದ ಹೂಗಳನ್ನು ನೋಡಿ ಜಲಚರ ಪಕ್ಷಿಗಳು ಸಂಗೀತದಂತೆ ಹಿಂಪಾಗಿ ಝೇಂಕಾರ ಮಾಡುತ್ತಿರುವುದನ್ನು ಕೇಳಿ ಸಮೀಪದಲ್ಲೇ ಇದ್ದ ಜಲಚರವನ್ನು ನೋಡಿ ಆಶ್ಚರ್ಯದಿಂದ ಇಳಿದು ಅಲ್ಲೇ ಗುಂಪು ಗುಂಪಾಗಿ ದೇವತಾ ಸ್ತ್ರೀಯರು ಸೇರಿ ಪೂಜೆ ಮಾಡುತ್ತಿರುವುದನ್ನು ನೋಡಿ ಸಂತೋಷಪಟ್ಟು ವಿನಯದಿಂದ ಸ್ತ್ರೀಯೊಬ್ಬಳನ್ನು ಕುರಿತು, ಅಮ್ಮ, ನೀವು ಜಲಾಶಯದ ಬಳಿ ಯಾವ ವ್ರತವನ್ನು ಮಾಡುತ್ತಿರುವಿರಿ? ಅದರಿಂದ ಬರುವ ಫಲವೇನು? ಎಲ್ಲವನ್ನು ದಯಮಾಡಿ ಸವಿಸ್ತಾರವಾಗಿ ಹೇಳು ಎಂದು ಕೇಳಿದನು. ರಾಜನ ಮಾತನ್ನು ಕೇಳಿದ ಆ ದೇವತಾ ಸ್ತ್ರೀಯು, ಹೇ ರಾಜನೇ ಕೇಳು, ಸಕಲ ಸೌಭಾಗ್ಯಗಳನ್ನು ಕೊಡುವ ಶಿವನ ಅರ್ಧಾಂಗಿಯಾದ ಸ್ವರ್ಣ ಗೌರಿಯನ್ನು ಷೋಡೋಪಚಾರಗಳಿಂದ ಆಹ್ವಾನಿಸಿ ಪೂಜಿಸುತ್ತಿದ್ದೇವೆ.
ಇದರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಫಲಿಸುತ್ತದೆ ಎಂದು ಹೇಳಿದರು. ಬಳಿಕ ರಾಜನು ಪುನಃ ಆಕೆಯನ್ನು ವ್ರತದ ವಿಚಾರವನ್ನು ಮತ್ತು ಮಾಡುವ ವಿಧಾನವನ್ನು ಹೇಳಬೇಕೆಂದು ಕೇಳಿದನು. ಆಗ ಸ್ತ್ರೀಯು ರಾಜನನ್ನು ಕುರಿತು, ಕೇಳು ರಾಜನೇ, ಭಾದ್ರಪದ ಮಾಸ ಶುಕ್ಲ ಪಕ್ಷದ ತದಿಗೆಯ ದಿನ ಮಂಗಳ ಸ್ನಾನವನ್ನು ಮಾಡಿ ಶುಭ್ರ ವಸ್ತ್ರಗಳಿಂದ ಅಲಂಕರಿಸಿಕೊಂಡು ಪೂಜಾ ದ್ರವ್ಯಗಳನ್ನು ಹದಿನಾರರ ಸಂಖ್ಯೆಯಲ್ಲಿ ಸಿದ್ಧಪಡಿಸಿಕೊಂಡು ಭಕ್ತಿಯಿಂದ ಹದಿನಾರು ಗಂಟಿನ ಹೊಸ ದಾರವನ್ನು ಗೌರಿಯ ಬಳಿ ಇಟ್ಟು ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಹದಿನಾರು ವರ್ಷ ಈ ಪೂಜೆಯನ್ನು ಮಾಡಬೇಕು. ಪ್ರತಿ ವರ್ಷ ಪೂಜೆಯನ್ನು ಮಾಡಿ ಯಥಾಶಕ್ತಿ ದಾನಗಳನ್ನು ಕೊಟ್ಟು ಹೊಸ ದಾರವನ್ನು ಬಲಗೈಗೆ ಕಟ್ಟಿಕೊಳ್ಳಬೇಕು. ವ್ರತ ಮಾಡುವಾಗ ಮಧ್ಯದಲ್ಲಾಗಲಿ ಅಥವಾ ಹದಿನಾರು ವರ್ಷ ತುಂಬಿದ ನಂತರವೇ ಆಗಲಿ ಉದ್ಯಾಪನೆಯನ್ನು ಮಾಡ್ಬೋದು ಎಂದು ಹೇಳಿದಳು. ರಾಜನು ವ್ರತ ವಿಧಾನವನ್ನು ಕೇಳಿ ತಿಳಿದುಕೊಂಡು ತಾನು ಅಲ್ಲೇ ಭಕ್ತಿಯಿಂದ ವ್ರತವನ್ನು ಮಾಡಿ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ತನ್ನ ಅರಮನೆಗೆ ಬಂದು ತನ್ನ ಸತಿಯರಿಬ್ಬರಿಗೂ ಕೂಡ ಆ ವ್ರತ ವಿಧಾನ ಹೇಳಿ ನೀವಿಬ್ಬರೂ ಪೂಜೆ ಮಾಡಬೇಕು ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿದ್ದ ಹಿರಿಯ ಪತ್ನಿಯು ಆ ವ್ರತವನ್ನು ಹೀಯಾಳಿಸಿ ಪತಿಯು ಕಟ್ಟಿಕೊಂಡಿದ್ದ ದಾರವನ್ನು ಕಿತ್ತು ಅಲ್ಲೇ ಇದ್ದ ಒಣಗಿದ ಮರದ ಮೇಲೆ ಎಸೆದಳು. ರಾಜನು ಹೆಂಡತಿಗೆ ಹೇಳಿದೆಲ್ಲ ವ್ಯರ್ಥವಾಯಿತು. ಆ ವ್ರತದ ಮಹಿಮೆಯಿಂದ ಗೌರಿಯ ದಯೆಯಿಂದ ಒಣಗಿದ ಮರ ತಕ್ಷಣವೇ ಚಿಗುರಿತು. ಇದನ್ನು ನೋಡಿದ ರಾಜನ ಕಿರಿಯ ಪತ್ನಿಯು ಆ ದಾರವನ್ನ ಮರದಿಂದ ಧರಿಸಿ ತಾನು ಕಟ್ಟಿಕೊಂಡು ಸ್ವರ್ಣ ಗೌರಿಯನ್ನು ಪೂಜೆ ಮಾಡಿದಳು. ಆ ವ್ರತದ ಮಹಿಮೆಯಿಂದ ಪುತ್ರ ಪೌತ್ರಾದಿ ಸಕಲ ಸುಖವನ್ನು ಇಹಲೋಕದಲ್ಲಿ ಅನುಭವಿಸಿ ರಾಜನ ಅತ್ಯಂತ ಪ್ರೇಮ ಪಾತ್ರಳಾದಳು. ಹಿರಿಯ ಪತ್ನಿಯು ಸ್ವರ್ಣಗೌರಿಯನ್ನು ತಿರಸ್ಕರಿಸಿದ್ದರಿಂದ ರಾಜನಿಂದ ದೂರವಾಗಿ ಅರಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ದಿಗ್ಭ್ರಾಂತಳಾಗಿ ಅಲಿಯುತ್ತಾ ಎಲ್ಲಿ ಹೋದರೂ ಎಲ್ಲರಿಂದಲೂ ಹೀಯಾಳಿಸಿಕೊಂಡು ಋಷಿಗಳ ಆಶ್ರಮಕ್ಕೆ ಹೋಗಿ ಅಲ್ಲಿಯೂ ಕೂಡ ಪುರಸ್ಕಾರ ಸಿಗದಿದ್ದರಿಂದ ಜೀವನದಲ್ಲಿ ಜಿಗುಪ್ಸೆಯಿಂದ ಒಂದು ಜಾಗದಲ್ಲಿ ಸ್ತ್ರೀ ಸೌಜನ್ಯಕ್ಕೆ ತಕ್ಕಂತೆ ಏನೋ ತೋಚದೆ ದೀನಳಾಗಿ ಅಳಲಾರಂಭಿಸಿದಳು. ಸ್ವಭಾವತಃ ಸ್ತ್ರೀಯಾದ ಗೌರೀದೇವಿಯು ಕನಿಕರದಿಂದ ರೋದಿಸುತ್ತಿರುವ ಅವಳ ಮುಂದೆ ಕಾಣಿಸಿಕೊಂಡು, ಅತ್ತರೇನು ಪ್ರಯೋಜನ, ನೀನು ನನ್ನನ್ನು ಹೀಯಾಳಿಸಿದ್ದರಿಂದ ಈ ಕಷ್ಟಗಳಿಗೆ ಗುರಿಯಾದೆ. ಇದೇ ನೋಡು, ನನ್ನನ್ನು ಪೂಜಿಸಿ ನಿನ್ನ ಸವತಿಯು ಸಕಲ ಸೌಭಾಗ್ಯಗಳಿಂದ ಕೂಡಿ ಸುಖವಾಗಿರುವವಳು. ಅವಳ ಪೂಜೆಯಿಂದ ತೃಪ್ತಳಾದ ನಾನು ಈಗ ನಾನು ನಿನಗೆ ಕಾಣಿಸಿಕೊಂಡೆ ಎಂದು ಹೇಳಿದರು. ಆಗ ಅಳುತ್ತಿದ್ದವಳಿಗೆ ಜ್ಞಾನೋದಯವಾಗಿ ಮುಂದಿದ್ದ ಗೌರಿಯನ್ನು ಕುರಿತು, ಹೇ ತಾಯಿ, ನಾನು ನಿನ್ನನ್ನು ಹೀಯಾಳಿಸಿ ಪೂಜಿಸದೇ ಇದ್ದರೂ ಕೂಡ ನೀನಾಗಿಯೇ ಭಕ್ತರ ತಪ್ಪನ್ನು ಕ್ಷಮಿಸಿ ಉದ್ಧಾರ ಮಾಡಲು ಬಂದಿರುವೆ. ನನಗಾದರೂ ನಿನ್ನನ್ನು ಯಾವುದೇ ಸ್ತೋತ್ರ ಮಾಡಲು ಬಾರದು. ನನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡಬೇಕು ಎಂದು ಗದಗದ ಕಂಠದಿಂದ ಕೇಳಿಕೊಂಡು ನಮಸ್ಕಾರ ಮಾಡಿ ನಿಂತಳು. ಆಗ ಸ್ವರ್ಣಗೌರಿಯು ಶರಣಾಗತಳಾದವಳಿಗೆ ಅನಂತ ವರಗಳನ್ನು ಕೊಟ್ಟು, ಇನ್ನು ನೀನು ನನ್ನ ಮಹಿಮೆಯಿಂದ ಪುನಃ ರಾಜನನ್ನು ಸೇರಿ ಸುಖದಿಂದ ಇರುವೆ ಎಂದು ಹೇಳಿ ಅಂತರ್ಧಳಾದಳು. ಬಳಿಕ ರಾಣಿಯು ತನ್ನ ಅರಮನೆಗೆ ಬಂದು ರಾಜನನ್ನು ಕಂಡು ನಮಸ್ಕಾರ ಮಾಡಿದಳು. ಗೌರಿಯ ದಯೆಯಿಂದ ಆ ರಾಜನಿಗೆ ಅವಳಲ್ಲಿ ಕನಿಕರ ಹುಟ್ಟಿ ಅವಳನ್ನು ಮೊದಲಿನಂತೆಯೇ ಪ್ರೇಮಿಸುತ್ತಿದ್ದನು. ಅಷ್ಟೇ ಅಲ್ಲ, ಸ್ವರ್ಣಗೌರಿ ವ್ರತ ಭಕ್ತಿಯಿಂದ ಪೂಜೆ ಮಾಡಿ ಸಕಲ ಸೌಭಾಗ್ಯಗಳಿಂದ ಬಹುಕಾಲ ಬಾಳಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡೆದರು. ಈ ವ್ರತವನ್ನು ಭಕ್ತಿಗೆ ಲೋಪವಿಲ್ಲದಂತೆ ಯಾರು ಮಾಡುವವರು ಅಥವಾ ಕೇಳುವರೋ ಅವರೆಲ್ಲರೂ ಸಕಲ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಸ್ವರ್ಗವನ್ನು ಸೇರುವವರು. ಶಿವನು ತನ್ನ ಸೂತನಾದ ಷಣ್ಮುಖನಿಗೆ ಹೇಳಿದ ವ್ರತವನ್ನೇ ಸೂತರು ಶೌನಕಾದಿಗಳಿಗೆ ಹೇಳಿದರು ಎಂಬ ಶ್ರೀ ಸ್ವರ್ಣಗೌರಿ ವ್ರತಕಥೆ ಸಹಿತವಾದಂತಹ ಸ್ವರ್ಣಗೌರಿ ಪೂಜಾ ಸಮಾಪ್ತವಾಯಿತು. ಇತಿ ಶ್ರೀ ಸ್ವರ್ಣಗೌರಿ ವ್ರತಕಥಾ ಸಂಪೂರ್ಣಂ.